2019ರ ರಿಸಲ್ಟ್ ಅನ್ನ ಗಮನಿಸಿದ್ರಿ, 1,25,000 ಮತಗಳ ಅಂತರದಿಂದ ಸುಮಲತಾ ಅವರು ಗೆಲ್ತಾರೆ. ಇನ್ನು ಈ ಬಾರಿ ಬಹಳ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಯಾಕಪ್ಪ ಅಂತ ಹೇಳಿದ್ರೆ, ಈ ಬಾರಿ ಜೆಡಿಎಸ್ ಹಾಗೆ ಬಿಜೆಪಿ ಮೈತ್ರಿ ಮಾಡಿಕೊಂಡಿದೆ. ಲೋಕಸಭೆಯಲ್ಲಿ ನಾವು 28ಕ್ಕೆ 28 ಸ್ಥಾನಗಳನ್ನ ಗೆಲ್ಲಬೇಕು ಅಂತ ಹೇಳಿ ಬಿಜೆಪಿ ಹಾಗೆ ಜೆಡಿಎಸ್ ಶಪಥ ಮಾಡಿಕೊಂಡಿದೆ. ಅದರ ಜೊತೆಗೆ ಜೆಡಿಎಸ್ ಕೂಡ ಒಂದಷ್ಟು ಕ್ಷೇತ್ರಗಳನ್ನ ಕೇಳಿದೆ ಬಿಜೆಪಿಗೆ. ಮೊನ್ನೆ ಮೋದಿ ಅವರನ್ನ ಕೂಡ ಭೇಟಿ ಮಾಡಿ ಅಲ್ಲೂ ಕೂಡ ಮಾತುಕತೆ ಆಗಿದೆ. ಮೋದಿ ಅವರು ಕೂಡ ಒಂದಿಷ್ಟು ಕ್ಷೇತ್ರಗಳನ್ನ, ಒಂದು 4-5 ಕ್ಷೇತ್ರಗಳನ್ನ ಬಿಟ್ಕೊಡೋದಕ್ಕೆ ಓಕೆ ಕೂಡ ಅಂದಿದ್ದಾರೆ. ಒಮ್ಮತದ ನಿರ್ಧಾರಕ್ಕೆ ಬಂದಿದ್ದಾರೆ. ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಅದೆಲ್ಲದರ ನಡುವೆ ಬಹಳ ಜೋರಾಗಿ ಕೇಳಿ ಬರ್ತಾ ಇರುವಂತಹ ಮಾತು, ಪ್ರತಿಯೊಬ್ರು ಕೂಡ ಮಾತನಾಡ್ಕೊಳ್ತಾ ಇರೋದು, ಕುಮಾರಸ್ವಾಮಿ ಅವರು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರಾ? ಯಾಕಂದ್ರೆ ಕುಮಾರಸ್ವಾಮಿ ಅವರು ಕೂಡ ಅಷ್ಟೇನೆ ಡೆಲ್ಲಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾದ ಬಳಿಕ ಮಾಧ್ಯಮದವರೊಟ್ಟಿಗೆ ಮಾತನಾಡಿ ಒಂದಷ್ಟು ಸುಳಿವನ್ನ ಕೂಡ ಕೊಟ್ರು, ಒಂದಷ್ಟು ಹಿಂಟ್ಗಳನ್ನ ಕೂಡ ಕೊಟ್ರು, ನಾನು ಮುಂಬರುವಂತಹ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ. ಹಾಗಾಗಿ ಈ ಬಾರಿ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾರಾ? ಯಾಕಂದ್ರೆ ಮಂಡ್ಯ ಪರಂಪರಾಗತ ಜೆಡಿಎಸ್ನ ಕ್ಷೇತ್ರ. ನಾನು ಆಗ್ಲೇ ಹೇಳ್ದಾಗೆ ಜೆಡಿಎಸ್ನ ಭದ್ರಕೋಟೆಯಾಗಿತ್ತು. ಆದ್ರೆ ವಿಧಾನಸಭೆ ಎಲೆಕ್ಷನ್ ಆದ್ಮೇಲೆ ಅದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಚೇಂಜ್ ಆಯ್ತು. ಬಟ್ ಅದಕ್ಕಿಂತ ಮುಂಚೆ ಜೆಡಿಎಸ್ನ ಭದ್ರಕೋಟೆ ಯಾವುದು ಅಂತ ಹೇಳಿದ್ರೆ ಪ್ರತಿಯೊಬ್ರು ಕೂಡ ಹೇಳ್ತಾ ಇದ್ದಿದ್ದು ಮಂಡ್ಯ ಹಾಗೆ ಹಾಸನ ವಿಧಾನಸಭಾ ಕ್ಷೇತ್ರ ಅಂತ ಹೇಳಿ. ಬಟ್ ಈ ಬಾರಿಯ ವಿಧಾನಸಭೆ ಚುನಾವಣೆ ಆದ್ಮೇಲೆ ಅದೆಲ್ಲವೂ ಕೂಡ ಉಲ್ಟಾ ಆಯ್ತು. ಆದ್ರೆ ಈಗ ಮತ್ತೊಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ ನೋಡಿ. ಕುಮಾರಸ್ವಾಮಿ ಅವರು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾರಾ? ನೋಡಿ, ಅಂಬರೀಷ್ನಿಂದಾಗಿ ಗೆದ್ದುಕೊಂಡಿತ್ತು ಕಾಂಗ್ರೆಸ್ ಒಂದು ಟೈಮಲ್ಲಿ. ಆದ್ರೆ ಈ ಬಾರಿ ಜೆಡಿಎಸ್ನಿಂದ ಸ್ಪರ್ಧೆ ಮಾಡ್ತಾರಾ ಕುಮಾರಸ್ವಾಮಿ ಅವರು ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು, ಅದರ ಜೊತೆಗೆ ಸಾಕಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡಿ ಅಂತ ಹೇಳ್ಬಿಟ್ಟು ಕುಮಾರಸ್ವಾಮಿ ಅವರ ಮೇಲೆ ಸಾಕಷ್ಟು ಒತ್ತಡಗಳು ಕೂಡ ಕೇಳಿ ಬರ್ತಾ ಇದೆ. HDK ಸ್ಪರ್ಧೆ ಮಾಡಿದ್ರೆ ನಿಖಿಲ್ ವಾಪಸ್ಸಾಗುವಂತಹ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ. ನೋಡಿ, ಸೋತ ಪಿಚ್ಚಲ್ಲೇನೆ ಮತ್ತೆ ಅದೃಷ್ಟ ಪರೀಕ್ಷೆ ಮಾಡ್ತಾರಾ ನಿಖಿಲ್? ಮತ್ತೊಮ್ಮೆ ನಿಖಿಲ್ ಅಲ್ಲಿ ನಿಲ್ಲುವಂತ ಸಾಧ್ಯತೆಗಳು ಕೂಡ ಇದೆ, ಅದನ್ನ ಕೂಡ ಅಲ್ಲಗಳಿಯಂಗಿಲ್ಲ. ಮಾಜಿ MP CS Puttaraju ಅವರಿಗೂ ಕೂಡ ಜೆಡಿಎಸ್ನಿಂದ ಟಿಕೆಟ್ ಕೊಡುವಂತ ಸಾಧ್ಯತೆ ಇದೆ, ಅವರು ಕೂಡ ರೇಸಲ್ಲಿದ್ದಾರೆ. ಬಿಜೆಪಿ ಮೇಲೆ ಈಗ ಜೆಡಿಎಸ್ನ ಅಭ್ಯರ್ಥಿಯ ಆಯ್ಕೆ ನಿಂತಿರೋದು. ಯಾಕಂದ್ರೆ ಎರಡೂ ಕೂಡ ಮೈತ್ರಿ ಮಾಡಿಕೊಂಡು ಲೋಕಸಭೆ ಚುನಾವಣೆಯನ್ನ ಎದುರಿಸ್ತಾ ಇರೋದ್ರಿಂದ ಬಿಜೆಪಿ ಏನು ನಿರ್ಧಾರ ಮಾಡ್ಕೊಳ್ಳುತ್ತೋ ಅದ್ರ ಮೇಲೆ ಜೆಡಿಎಸ್ ನಿಂತಿರೋದು. ಕುಮಾರಸ್ವಾಮಿ ಅವರ ಹೆಸರನ್ನ ಈಗಾಗಲೇ ಬಿಜೆಪಿ ಸೂಚಿಸಿದೆ, ಕುಮಾರಸ್ವಾಮಿ ಅವರೇ ನೀವೇ ನಿಂತ್ಕೊಳ್ಳಿ ಮಂಡ್ಯದಿಂದ ಅಂತ ಹೇಳಿ, ಖಂಡಿತವಾಗ್ಲೂ ಕೂಡ ನೀವು ಗೆಲ್ತೀರಾ ಅಂತ ಹೇಳಿ. ಆದ್ರೆ ಕುಮಾರಸ್ವಾಮಿ ಅವರು ಏನ್ ಡಿಸೈಡ್ ಮಾಡಿದ್ದಾರೆ? ಕುಮಾರಸ್ವಾಮಿ ಅವರೇ ನಿಂತ್ಕೋತಾರಾ ಅಥವಾ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಬಾರಿ ಲೋಕಸಭೆಯಲ್ಲಿ ಸೋತಿದ್ದಾರೆ, ಒಂದು ಬಾರಿ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ನಿಂತ್ಕೊಂಡು ಸೋತಿದ್ದಾರೆ. ಆ ಸೋಲಿನಿಂದ ಅವರಿನ್ನೂ ಕೂಡ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಸೋತ ನೆಲದಲ್ಲೇ ಮತ್ತೆ ಗೆದ್ದು ತೋರಿಸುವಂತ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ. ಹಾಗಾಗಿ ಮತ್ತೊಮ್ಮೆ ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಅಲ್ಲಿ ಕಣಕ್ಕಿಳಿಯುವಂತ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ ಬಿಜೆಪಿ ಹಾಗೆ ಜೆಡಿಎಸ್ನಿಂದ. ಅದೊಂದು ಆಪ್ಷನ್ ಆದ್ರೆ ಈ ಕಡೆ ಕುಮಾರಸ್ವಾಮಿ ಅವ್ರಿಗೂ ಕೂಡ ಸಾಕಷ್ಟು ಒತ್ತಡಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಸಾಕಷ್ಟು ಜನ ಅಪ್ರೋಚ್ ಮಾಡ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರೇ ನೀವೇ ನಿಂತ್ಕೊಳ್ಳಿ ಮಂಡ್ಯದಿಂದ, ಬಿಜೆಪಿ ಅವರು ಕೂಡ ಹೇಳ್ತಾ ಇದ್ದಾರಂತೆ ನೀವೇ ನಿಂತ್ಕೊಳ್ಳಿ, ನೀವೇ ನಿಂತ್ಕೊಂಡ್ರೆ ಬಹಳ ಈಸಿಯಾಗಿ ಗೆಲ್ಲಬಹುದು ಅಂತ ಹೇಳಿ. ಅದ್ರ ಜೊತೆಗೆ CS Puttaraju ಅವರು ಕೂಡ ರೇಸಲ್ಲಿದ್ದಾರೆ. ಸೊ ಹಾಗಾಗಿ ನೋಡೋಣ ಏನೆಲ್ಲ ಆಗಬಹುದು ಅಂತ ಹೇಳಿ. ನೋಡಿ ಯಾರೆಲ್ಲ ರೇಸಲ್ಲಿದ್ದಾರೆ ನೋಡಿ, ಗಮನಿಸ್ತಾ ಇದ್ದೀರಾ ಯಾರೆಲ್ಲ ಹಾಗಾದ್ರೆ ರೇಸಲ್ಲಿದ್ದಾರೆ ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದಕ್ಕೆ ಲೋಕಸಭೆ ಚುನಾವಣೆಯಲ್ಲಿ. ಕುಮಾರಸ್ವಾಮಿ ಅವರಿದ್ದಾರೆ, ಮಾಜಿ ಸಿಎಂ ಕುಮಾರಸ್ವಾಮಿ ಅವರು. ಅವರ ಸ್ಟ್ರೆಂತ್ ನಾವು ಹೇಳಲೇಬೇಕಾಗಿದೆ. ಸಿಎಂ ಆಗಿದ್ದಂಥವ್ರು, ಸಿಎಂ ಆಗಿದ್ದಂತಹ ಟೈಮಲ್ಲಿ ಬಹಳ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಅವರ ಅಭಿವೃದ್ಧಿ ಕಾರ್ಯಗಳನ್ನ, ಅಭಿವೃದ್ಧಿ ಕೆಲಸಗಳನ್ನ ಈಗಲೂ ಕೂಡ ಜನ ನೆನಪಿಸ್ಕೊಳ್ತಾರೆ. ನೋಡಿ, HD Kumaraswamy ಅವರು ಕೂಡ ಮಂಡ್ಯದಿಂದ ಸ್ಪರ್ಧಿಸೋಕೆ ರೇಸಲ್ಲಿದ್ದಾರೆ, ನೀವು ಕೂಡ ಗಮನಿಸ್ತಾ ಇದ್ದೀರಾ. ಮಾಜಿ ಸಿಎಂ, ಅದ್ರ ಜೊತೆಗೆ ಒಕ್ಕಲಿಗರು. ನಾನು ಆರಂಭದಲ್ಲೇ ಹೇಳಿದೆ, ಮಂಡ್ಯ ಅಂತ ಹೇಳಿದ್ರೆ ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಕ್ಷೇತ್ರ ಮಂಡ್ಯ. ಅದರ ಜೊತೆಗೆ ಪುತ್ರನ ಸೋಲಿನಿಂದ ಈ ಬಾರಿ ಕುಮಾರಸ್ವಾಮಿ ಅವರು ಸೇಡು ತೀರಿಸಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ. ಅದರ ಜೊತೆಗೆ ಮಂಡ್ಯದಲ್ಲಿ ಭಾರಿ ಜನಪ್ರಿಯತೆ ಇದೆ. ಅಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿ ಇರೋದ್ರಿಂದ ಕುಮಾರಸ್ವಾಮಿ ಅಂದ ತಕ್ಷಣ ಭಾರಿ ಜನಪ್ರಿಯತೆ ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಅವರು ಸಿಎಂ ಆಗಿದ್ದಂತಹ ಎರಡು ಅವಧಿಯಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ದಾರೆ. ರೈತರು ಅಂದ್ರೆ ಸದಾ ಮಿಡಿಯುವಂತಹ ಜೀವ ಅಂತ ಹೇಳಿದ್ರೆ ಅದು ಕುಮಾರಸ್ವಾಮಿ ಅವರು. ಸಿಎಂ ಆಗಿದ್ದಂತಹ ಟೈಮಲ್ಲಿ ಬಹಳ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ರೈತರಿಗೋಸ್ಕರ ಜನಪರ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. ಹಾಗಾಗಿ ಕುಮಾರಸ್ವಾಮಿ ಅವರ ಮೇಲೆ ಒಳ್ಳೆಯ ಒಂದು ಜನರಿಗೂ ಕೂಡ ಒಳ್ಳೆಯ ಭಾವನೆ ಇರೋದ್ರಿಂದ ಕುಮಾರಸ್ವಾಮಿ ಅವರು ನಿಂತ್ಕೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಅದರ ಜೊತೆಗೆ ಬಿಜೆಪಿ ಅವರು ಕೂಡ ಅಪ್ರೋಚ್ ಮಾಡಿದ್ದಾರೆ, ಕುಮಾರಸ್ವಾಮಿ ಅವರೇ ನೀವೇ ನಿಂತ್ಕೊಳ್ಳಿ ಅಂತ ಹೇಳಿ.